ಏನು ಅಡುಗೆ ಮಾಡೋದತ್ತೆ? ಅಯ್ಯೋ ದಿನ ಏನು ಅಡುಗೆ ಮಾಡು ಅಂತ ಹೇಳಲೆ ಅಮ್ಮಯ್ಯ. ಅಯ್ಯೋ ಅದೇ ಅನ್ನ ಸಾರು, ಅದೇ ಅನ್ನ ಸಾರು ದಿನ. ಇನ್ನೇನು ಮಾಡೋದತ್ತೆ? ಅಯ್ಯೋ ನಾನು ಬೆಳಿಗ್ಗೆ ನೋಡ್ದಂಗಿತ್ತು ಅಲ್ಲೆಲ್ಲ ಮಾವಿನಕಾಯಿಗಳು ಮನೆ ಒಳಗಡೆ. ಎಲ್ಲಿ ನಾವಮ್ಮ ಮಾವಿನಕಾಯಿಗಳು? ಓ ಅದಾ, ನಾನು ನಿಮ್ಗೆ ಹೇಳೋದೇ ಮರ್ತದೆ ನೋಡಿ. ನಾನು ಪಾತಿಮಾ, ಪಾರಕ್ಕ, ಸರೋಜಕ್ಕ ಎಲ್ಲಾರು ನೆನ್ನೆ ಮಾವಿನಕಾಯಿ ಕುಯ್ಕೊಂಬರೋಣ ಅಂತ ಹೋದ್ವಾ. ಪಾತಿಮನ್ ಮಾತು ಕೇಳಿ ಅಲ್ಲಿ ನೋಡಿದ್ರೆ ಇವನ್ ಬಂದ್ಬಿಡೋದ ಕೂಲಿಯಾಳು. ಹಾಂ ಆಮೇಲೆ ಅಯ್ಯೋ ಆಮೇಲೆ ಏನು ಕೇಳ್ತೀರಾ, ಅವನಿಗೆ ಅವ್ನು ಬರೋಷ್ಟೊತ್ತಿಗೆ ಮಾವಿನಕಾಯಿಗಳೆಲ್ಲ ಮುಚ್ಚಿಟ್ಟು ನಾವಿನ್ನಂಗೆ ವಾಕ್ ಬಂದಿದ್ದು ಅಂತ ಸುಳ್ಳು ಹೇಳಿದ್ದಾಯ್ತು ನೋಡ್ರಿ. ಅಯ್ಯೋ ಶಿವನೇ, ಅಲ್ಲಮ್ಮಯ್ಯ ಹೋಗಿ ಹೋಗಿ ಆ ಪಾತಿಮನ್ ಮಾತು ಕೇಳ್ಕೊಂಡು ಹೋಗಿದ್ಯಲ್ಲ ಅಮ್ಮಯ್ಯ. ಅಯ್ಯೋ ನಂಗೂ ಹಂಗೆ ಅನಿಸ್ತತೆ, ಏನಕನ ಬಂದು ಅನ್ಸ್ಬಿಡ್ತು. ಹ್ಞೂ ನಾನು ನೋಡಿದ್ನಿ, ಸ್ವಲ್ಪ ಹಣ್ಣಾಗಿತ್ತು ಸ್ವಲ್ಪ ಕಾಯಿ ಇತ್ತು. ನಾನು ಅದೇ ಅನ್ಕಂಡೆ ಮಾವಿನಕಾಯಿ ಉಪ್ಪಿನಕಾಯಿ ಹಾಕಂಗವೆ ಅಂತ. ಉಪ್ಪಿನಕಾಯಿನ ಹಾಕೋಣ ಇವತ್ತು? ಹ್ಞೂನತ್ತೆ ಹಂಗೆ ಮಾಡೋಣ, ಉಪ್ಪಿನಕಾಯಿ ಹಾಕೋಣ ಬಿಡ್ರಿ. ಸರಿ ಮನೆಯಿಂದ ನಡಿ, ಅಲ್ಲೇ ಎಣ್ಣೆ ಎಲ್ಲ ಕಾಯಿಸ್ಕೊಂಬತ್ತೀನಿ, ಅಲ್ಲೇ ಹಾಕೋಣಂತೆ. ಹ್ಞೂನತ್ತೆ ಆಯಿತು. ನೋಡತ್ತೆ ಎಲ್ಲ ಸರಿ ಐತೆನಾ? ಹ್ಞೂನಮ್ಮ ಎಲ್ಲ ಸರಿಯಾಗಿ ಐತೆ. ಇನ್ನೇನು ಸಾಸಿವೆ ಮೆಂತೆ ಎಲ್ಲ ಹುರ್ದು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ, ಉಪ್ಪು ಖಾರ ಆಮೇಲೆ ಒಂದು ಸ್ವಲ್ಪ ಸಾಂಬಾರು ಪುಡಿ ಎಲ್ಲ ಹಾಕಿಟ್ಕೊಂಡಿದ್ದೀನಿ. ಇದಕ್ಕೊಂದು ಸ್ವಲ್ಪ ಎಣ್ಣೆ ಎಲ್ಲ ಹಾಕಿ ಇದು ಮಾಡಿದ್ರೆ ಆಯಿತು ಉಪ್ಪಿನಕಾಯಿ. ಓ ಏನ್ರಮ್ಮ ಎಲ್ಲ ಸೇರಿ ಉಪ್ಪಿನಕಾಯಿಗೆ ಮಾಡ್ತಾಯಿದ್ದೀರಾ ಇಷ್ಟು ಬೇಗ? ಅಲ್ಲ ಕಣೆ ಪಾತಿಮ, ಹಾಂ ಕಂಡೋರ್ ತೋಟಕ್ಕ ಮಾವಿನಕಾಯಿ ಕದ್ಯಕ್ಕೆ ಹೋಗಿದ್ದೀರಲ್ಲ, ನಿಮ್ಕ ಎಷ್ಟು ಧೈರ್ಯ ಇರ್ಬೇಕು ನಿಮ್ಗೆ ಕೇಳು. ಅರ್ರೇ ಧೈರ್ಯದಕ್ಕೆ ಯಾಕೆ ಬೇಕು ಲಕ್ಷ್ಮಕ್ಕ? ಕೋತಿಗೆ ತಿಂದು ಆಮೇಲೆ ಮಳೆಗೆ ಬಂದು ಎಷ್ಟೊಂದು ಉದ್ರಾಗೈತೆ, ನಾವೊಂದು ನಾಲ್ಕೈ ಕಿತ್ಕೊಂಬಂದ್ಬಿಟ್ರೆ ಏನು ಅವ್ರ ಅಪ್ಪನ ಮನೆ ಗಂಟ ಹೋಗ್ತೈತೆ? ಗಂಟು ಹೋಗಲ್ಲ ಅಮ್ಮಯ್ಯ, ಏನನ ಸಿಕ್ಕಾಕೊಂಡು ನೀವು ಮಾವಿನಕಾಯಿ ಏನನ ಕದ್ದಿದ್ದೀರಾ ಅಂತ ಗೊತ್ತಾಗಿದ್ದಿದ್ರೆ ಅವ್ರೇನು ಸುಮ್ಮನೆ ಬಿಡೋರ? ಆ ಮರಕ್ಕೆ ಕಟ್ಟಾಕಿರೋರು ಓನರ್ ಬರೋ ಗಂಟ, ತೋಟದ ಓನರ್ ಬರೋ ಗಂಟ. ಅರೇ ಬಿಡು ಲಕ್ಷ್ಮಕ್ಕ, ಅವ್ರು ಯಾವ ಊರಿಂದನೋ ಬಂದು ತೋಪ ನಮ್ಮೂರ್ನಾಗೆ ತೋಟ ತೆಗ್ದಿರೋದು. ಆ ನಮ್ಮೂರ್ನವನ್ನೇ ಕಟ್ಟಾಕ್ಬಿಟ್ರೆ ನಮ್ಮೂರ್ನವರು ಸುಮ್ಮನೆ ಬಿಟ್ಬಿಡ್ತಾರಾ? ಅಯ್ಯೋ ಅತ್ತೆ, ಹೋಗಿ ಹೋಗಿ ಅವಳಿಗೆ ಬಾಯಿ ಕೊಡೋಕ್ಕಾಗ್ತೈತಾ? ಸುಮ್ಮನೆ ಇರ್ರಿ. ಹೌದು ಲಕ್ಷ್ಮಕ್ಕ, ನೀವು ಮುಂದಕ್ಕೆ ಏನೇನು ಹಾಕ್ತೀರಾ ಉಪ್ಪಿನಕಾಯಿಗೆ? ಅಯ್ಯೋ ಏನಾಗ್ತಾರೆ ಅಮ್ಮಯ್ಯ, ಒಂದು ಸ್ವಲ್ಪ ಹಸಿ ಮಾವಿನಕಾಯಿ ಇತ್ತು, ಒಂದು ಸ್ವಲ್ಪ ಹಣ್ಣಾಗಿರೋದಿತ್ತು, ಅದಕ್ಕೆ ಹಸಿದ್ ಬೇರೆ ಹಣ್ಣಾಗಿರೋದು ಬೇರೆ ಎಲ್ಲ ಸಪ್ರೇಟಾಗಿ ಇಟ್ಟಿದ್ದೀನಿ. ಹಸಿದೆಲ್ಲ ಹಂಗೆ ಉಪ್ಪಿನಕಾಯಿ ಹಾಕೋಣದು, ಒಂಚೂರು ಸ್ವಲ್ಪ ದ್ವಾರಗಾಯಿ ಹಣ್ಣುಗಾಯಿ ಎಲ್ಲ ಹಂಗೆ ಇಟ್ಕೊಂಡ್ರೆ ಚೆನ್ನಾಗಿ ಹಣ್ಣಾಗ್ತೈತೆ, ಮಕ್ಳು ಗಿಕ್ಳು ಯಾರೋ ತಿಂದ್ಕೊಂತಾರೆ ಬಿಡು. ಅರೇ ನಾನು ನಿಮ್ದಕ್ಕೆ ಏನು ಕೇಳಿದ್ದು, ನಿಮ್ದಕ್ಕೆ ಉಪ್ಪಿನಕಾಯಿ ಹೆಂಗೆ ಹಾಕ್ತೀರಾ ಅಂತ, ಹ್ಞೂ ಯಾವ್ಯಾವ ಹಣ್ಣ ಹೆಂಗೆ ಹಿಂಗೆ ಮಾಡ್ಕೊತೀರಾ ಅಂತಲ್ಲ. ಅಯ್ಯೋ ನಾವ್ ಹೆಂಗೆ ಮಾಡ್ತೀರ, ಮಾವಿನಕಾಯಿ ನೋಡಿಲ್ಲ ಒಂದು ಕಟ್ ಮಾಡಿ ಇಟ್ಟಿದ್ದೀವಿ ನೋಡು, ಹಂಗೆ ಕಟ್ ಮಾಡಿಬಿಟ್ಟು ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಒಂದು ಗಂಟೆ ಎರಡು ಗಂಟೆ ನೆನೆ ಹಾಕ್ಬಿಟ್ರೆ ಚೆನ್ನಾಗಿ ನೀರು ಬಿಟ್ಕೊಂಡಿರ್ತೈತೆ. ಆ ನೀರನ್ನ ನಾನೇನು ಇಡಲ್ಲ, ಚೆಲ್ಲಾಕ್ಬಿಡ್ತೀನಿ ಆ ನೀರನ್ನ. ಆಮೇಲೆ ಅದಕ್ಕೆ ಸಮ ಸಮ ಮೆಂತ್ಯ, ಆಮೇಲೆ ಸಾಸಿವೆ ಹುರಿದು ಪುಡಿ ಮಾಡಿಬಿಟ್ಟು ಹಾಕು, ಉಪ್ಪು ಖಾರ.
ಹಾಕ್ಬಿಟ್ಟು ಆಮೇಲೆ ಒಂದು ಸ್ವಲ್ಪ ಚೆನ್ನಾಗಿ ಎಣ್ಣೆ ಬಿಸಿ ಮಾಡಿಬಿಟ್ಟು ಹಾಕ್ಬಿಟ್ಟು ತಿರುಗಿಸ್ಬಿಟ್ಟು ಒಂದು ಜಾಡಿನಲ್ಲಿ ಹಾಕ್ಬಿಟ್ಟು ಇಟ್ಬಿಡ್ತೀನಿ. ಅವಾಗ ನೋಡಮ್ಮ, ಆರು ತಿಂಗಳಾದರೂ ಕೈ ಮುಟ್ಟಬಾರ್ದು ಮಾತ್ರ, ನೀರು ಸೋಕ್ಬಾರ್ದು ಮಾ ಉಪ್ಪಿನಕಾಯಿಕ. ಕೈ ಮುಟ್ಟಿದ್ದು ಉಪ್ಪಿನ ಕೈ ಸೋಕಿ ನೀರೇನ ಸೋಕ್ತು ಅಂದರೆ ಉಪ್ಪಿನಕಾಯಿ ಹಾಳಾಯ್ತು ಅಂತಾನೆ ಅರ್ಥ. ಅರ್ರೇ ಹೌದಾ, ಇಷ್ಟೊಂದೆಲ್ಲ ಆಯ್ತಾ? ನಮ್ದಕ್ಕೆ ಗೊತ್ತೇ ಇಲ್ಲ ನೋಡು. ನಮ್ದಕ್ಕೆ ಅತ್ತೆ ಮಾಡ್ತಾರೆ, ಒಂದು ತಿಂಗಳಾಗೆ ಎಲ್ಲ ಬೂಸ್ಟ್ ಹಿಡ್ದೋಗಿತ್ತೈತೆ. ನಮ್ದಕ್ಕೆ ಒಂದು ಸ್ವಲ್ಪ ಮಾವಿನಕಾಯಿ ಐತಲ್ಲ, ಅದನ್ನು ತಕೊಂಬರ್ತೀವಿ. ನಮ್ದಕ್ಕೂ ನಮ್ದಕ್ಕೆ ಒಂಚೂರು ಉಪ್ಪಿನಕಾಯಿ ಹಾಕ್ಕೊಡ್ತೀಯಾ ಲಕ್ಷ್ಮಕ್ಕ? ಅಯ್ಯೋ, ನೀನು ಆವಾಗೆ ತಗೊಂಬರೋದಲ್ಲೇ, ಒಂದೇ ಸಲ ಕಟ್ ಮಾಡ್ಬಿಡ್ತಾ ಇದ್ದೆ. ಅರೇ ನೈ ನೈ, ನಾನು ಎಲ್ಲ ಕಟ್ ಮಾಡಿ ಇಟ್ಟಿದ್ದೀನಿ. ನಮ್ದಕ್ಕೆ ಉಪ್ಪಿನಕಾಯಿ ಹಾಕಕ್ಕೆ ಬರಲ್ಲ ಅಷ್ಟೇ. ನೀನು ಉಪ್ಪಿನಕಾಯಿ ನಿಮ್ದು ಮಾಡ್ಕೊ, ಅಷ್ಟೊತ್ತಿಗೆ ನಾನು ಉಪ್ಪು ಹಾಕಿ ನೆನೆಸಿಟ್ಟಿರ್ತೀನಿ, ಆಮೇಲೆ ನಮ್ದಕ್ಕೆ ಮಾಡ್ಕೊಡುವಂತೆ. ಉಪ್ಪು ಖಾರ, ಆಮೇಲೆ ಅದೇನೋ ಹೇಳ್ದಲ್ಲ ಸಾಸಿವೆಗೆ ಆಮೇಲೆ ಮೆಂತೆಗೆ ಎಲ್ಲ ಹುರಿದ್ಬಿಟ್ಟು ಪುಡಿ ಮಾಡ್ಕೊಂಡು ತಗೊಂಬರ್ತೀನಿ. ಹ್ಞೂ ಸರಿ ಹೋಗಿ ಅಮ್ಮಯ್ಯ, ಹಂಗೆ ಬರ್ತಾ ಒಂದು ಜಾಡಿ ತಗೊಂಬಂದ್ಬಿಡು. ಹ್ಞೂ ಜಾಡಿನಲ್ಲಿ ಹಾಕಿದ್ರೆ ಉಪ್ಪಿನಕಾಯಿ ಒಂದು ಸ್ವಲ್ಪ ದಿನ ಬಾಳ್ತೈತೆ. ಹಾಂ ಸರಿ ಸರಿ ಸರಿ, ಹಂಗೆ ಮಾಡ್ತೀನಿ, ಹೋಗಿ ತಗೊಂಬರ್ತೀನಿ ಇರು. ವೀಣಮ್ಮ ನೀನು ನೋಡ್ಕ, ಹ್ಞೂ ಎಷ್ಟು ದಿನಕ್ಕೂ ನಾನೇ ಇರ್ತೀನ. ಹ್ಞೂ ಊ ಕಾ ಊರು ಹೋಗು ಅಂತೈತೆ, ಕಾಡು ಬಾ ಅಂತೈತೆ, ನೀನು ನೋಡ್ಕೊ ಉಪ್ಪಿನಕಾಯಿ ಹೆಂಗೆ ಹಾಕೋದು ಅಂತ. ಅಯ್ಯೋ ಸುಮ್ಮನೆ ಇರತ್ತೆ, ಅದ್ಯಾಕೆ ಹಂಗಂತೀಯ? ಹ್ಞೂ ನೀನು ಇನ್ನೂ ಸ್ವಲ್ಪ ದಿನ ನಮ್ಮ ಜೊತೆನೇ ಇರಬೇಕು. ಹ್ಞೂ ಏನು ಇರ್ತೀನೋ ಏನೋ ಬಿಡ ಅಮ್ಮಯ್ಯ. ಸರಿ ಇವಾಗ ಏನು ಹಾಕೋದು? ಹ್ಞೂ ನೀರೆಲ್ಲ ಚೆಲ್ಲಾಕ್ಬಿಟ್ಟೆ, ಉಪ್ಪು ಹಾಕಿ. ಇವಾಗ ಏನು ಹಾಕೋದು? ಇನ್ನೇನು ಇವಾಗ ಪುಡಿ ಎಲ್ಲ ಇದಕ್ಕೆ ಹಾಕ್ಬಿಟ್ಟು ಆಮೇಲೆ ಒಂದು ಸ್ವಲ್ಪ ಬಿಸಿ ಎಣ್ಣೆ ಹಾಕ್ಬಿಟ್ಟು ತಿರ್ಗಿಸ್ಕೊಡೋದಷ್ಟೇ. ಎಲ್ಲ ಪುಡಿನೂ ಎಷ್ಟೆಷ್ಟು ಬೇಕೋ ಅಷ್ಟು ಹದವಾಗಿ ಹುರಿದು ಹಾಕಿದ್ದೀನಿ. ಉಪ್ಪು ನೋಡ್ಕೊಂಡು ಹಾಕೊಳ್ರಿ, ಬೇಕಾದರೆ ಹಾಕೊಬೋದು. ಹ್ಞೂನತ್ತೆ. ಆಮೇಲೆ ನೋಡ್ದು ಕೈ ಹಾಕ್ಬಾರ್ದು ಉಪ್ಪಿನಕಾಯಿಕ, ಸೋಟಲ್ಲೇ ಕಲಿಸ್ಬೇಕು ನಿಧಾನಕ್ಕ. ಕಸ್ರ ಬಸ್ರ ಗಜ್ಜಿ ಬಿಜ್ಜಿ ಅಂತೆಲ್ಲ ಕಲಿಸ್ಬಾರ್ದು. ಹ್ಞೂನತ್ತೆ ಆಯಿತು. ಆಹಾ ನೋಡೆ ಅಮ್ಮಯ್ಯ ಉಪ್ಪಿನಕಾಯಿ ಹೆಂಗಾಗೈತೆ. ಹಂಗೆ ಒಂದು ಸ್ವಲ್ಪ ಮಾವಿನಕಾಯಿನ ಜಾಸ್ತಿ ಆಯ್ತು ಅನ್ಸ್ತು, ಉಪ್ಪು ಖಾರ ಹಾಕಿಟ್ಟಿದ್ದೀನಿ, ತಿನ್ಕೊಳ್ರಿ. ಪಾಪ ಪಾತಿಮನು ಬತ್ತಾಳೇನೋ, ಅವಳ್ಕೊಂದ ಎರಡು ಪೀಸ್ ಕೊಡು. ಅಬ್ಬಬ್ಬಬ್ಬ, ಉಪ್ಪಿನಕಾಯಿ ನೋಡಿದ್ರೆ ಬಾಯಲ್ಲಿ ನೀರು ಒರೆಸ್ತೈತಲ್ಲತ್ತೆ. ನಂಕ ಈ ಉಪ್ಪಿನಕಾಯಿನ ನಮ್ಮ ಅಜ್ಜಿ ಹೇಳ್ಕೊಟ್ಟಿರೋದು. ನಮ್ಮ ಅಜ್ಜಿಯಿಂದ ನಮ್ಮ ಅಮ್ಮನ ಕಲ್ಸ್ಲು, ನಮ್ಮ ಅಮ್ಮನಿಂದ ನಾನು ಕಲ್ತೆ ನೋಡಿ ಇವಾಗ. ಓ ಏನು ಲಕ್ಷ್ಮಕ್ಕ, ಎಲ್ಲ ಉಪ್ಪಿನಕಾಯಿ ಹಾಕ್ತಾ ಇದ್ದೀರಾ? ಓ ಏನೇ ಪಾರು ಈ ಕಡೆ ಬಂದೆ? ಏನಿಲ್ಲ ಲಕ್ಷ್ಮಕ್ಕ, ಸುಮ್ಮನೆ ಹಿಂಗೆ ಬಂದೆ. ನಾನು ಬರ್ತಾ ಇದ್ದೆ, ಯಾಕೋ ಒಂಥರ ಗಮ್ಮಂತ ವಾಸನೆ ಬಂತು, ಏನು ಅಂತ ನೋಡೋಣ ಅಂತ ಬಂದ್ರೆ ನೀವೆಲ್ಲ ಉಪ್ಪಿನಕಾಯಿ ಹಾಕ್ತಾ ಇದ್ದೀರ ನೋಡು. ನಮ್ಮನೆನಾಗ ಕಿತ್ಕೊಂಬಂದಿರೋ ಮಾವಿನಕಾಯಿಗಳೆಲ್ಲ ಹಂಗೇ ಬಿದ್ದವೆ. ಅದು ಮಾವಿನಕಾಯಿ ಕಿತ್ಕೊಂಬಂದಿದ ತಕ್ಷಣ ಉಪ್ಪಿನಕಾಯಿ ಹಾಕ್ಬೇಕು, ಇಲ್ಲಾಂದ್ರೆ ಮಾವಿನಕಾಯಿ ಎಲ್ಲ ಒಂಥರ ಬತ್ತೋದಂಗೆ ಆತವೆ, ಆಮೇಲೆ ಅಷ್ಟು ಟೇಸ್ಟ್ ಚೆನ್ನಾಗಿ ಬರಲ್ಲ ನೋಡು. ಹ್ಞೂ ಲಕ್ಷ್ಮಕ್ಕ, ನಾನು ಕುಯ್ದು ಇಡ್ತೀನಿ, ಬೆಳಿಗ್ಗೆ ನಾನು ಉಪ್ಪಿನಕಾಯಿ ಹಾಕ್ತೀನಿ. ರಾತ್ರಿ ಕುಯ್ದ್ಬಿಟ್ಟು ಉಪ್ಪು ಹಾಕಿಟ್ಬಿಟ್ರೆ ಬೆಳಿಗ್ಗೆ ನೀರೆಲ್ಲ ಸೋಸ್ಬಿಟ್ಟು ಆಮೇಲೆ ಉಪ್ಪಿನಕಾಯಿ ಹಾಕ್ಬೋದು ನೋಡು. ಹ್ಞೂ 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 ಹಂಗೆ ಮಾಡು ಹಂಗೆ ಮಾಡು. ಇನ್ನೇನು ಆತ ಬಂದೈತೆ ಎಲ್ಲ ಉಪ್ಪಿನಕಾಯಿ ಹಾಕಿದ್ದು? ಅಯ್ಯೋ ನಮ್ದಾಯ್ತು. ಆ ಪಾತಿಮ್ಮ ಪಾಪ ಅವ್ರ ಅತ್ತೆಗೆ ಬರಲ್ಲ ಅಂತೆ, ಅವಳಕ್ಕೂ ಬರಲ್ಲ ಅಂತೆ ಉಪ್ಪಿನಕಾಯಿ ಹಾಕೋದು. ಮಾವಿನಕಾಯಿ ಎಲ್ಲ ಕುಯ್ದಿಟ್ಟಿದ್ದೀನಿ, ಎಲ್ಲ ಮಸಾಲೆ ಎಲ್ಲ ತಂದ್ಕೊಡ್ತೀನಿ, ನಂಗೊಂದು ಸ್ವಲ್ಪ ಉಪ್ಪಿನಕಾಯಿ ಹಾಕ್ಕೊಡು ಅಂದ್ಲು. ಅದಕ್ಕೆ ಹಿಂಗೆ ಕುತ್ಕೊಂಡಿದ್ದೀವಿ, ಒಂದು ಸ್ವಲ್ಪ ಆರ್ಲಿ ಹಂಗೆ ಜಾಡಿಗೆ ತುಂಬಿಟ್ಬಿಡೋಣ ಅಂತ. ಓ ಹೌದಾ, ಹ್ಞೂ ಸರಿ ಬಿಡು, ನಾನು ಮನೆಯಾಗ ಕೆಲಸ ಐತೆ, ನಾನು ಓದ್ತೀನಿ.
ನೀವು ಮಾಡ್ಕೊಳ್ರಿ ಉಪ್ಪಿನಕಾಯಿನ, ನಾನು ನಾಳೆ ಮಾಡ್ತೀನಿ. ಹ್ಞೂ ಸರಿನೇ ಅಮ್ಮಯ್ಯ, ಆಯಿತು. ತಕೋ ಲಕ್ಷ್ಮಕ್ಕ, ಮಾವಿನಕಾಯಿ ಹಿಂಗೆ ಕುಯ್ದಿಕ್ಕಿದ್ದೀನಿ ನೋಡು. ವೀಣಮ್ಮ, ನೀನು ಆ ಜಾಡಿ ಕೊಡು, ಈ ಮ- ಈ ಉಪ್ಪಿನಕಾಯಿ ಎಲ್ಲ ತುಂಬಿಡ್ತೀನಿ, ಆಮೇಲೆ ಅವಳಿಗೆ ಹಾಕೊಟ್ರೆ ಆಯಿತು. ಹ್ಞೂನತ್ತೆ, ಕೊಟ್ಟೆ. ತಕೊಳ್ರತ್ತೆ, ಇದು ಸಾಕಾ ಇಲ್ಲ ನಾನು ಸ್ವಲ್ಪ ದೊಡ್ಡ ತರ್ಲಾ? ಅಯ್ಯೋ ಸಾಕು ಬಿಡಮ್ಮ, ಅದೇ ವರ್ಷ ಎಲ್ಲ ಆಗುಳಿತೈತೆ. ತಕೋ ವೀಣಜ್ಜಿ, ಆ ಕಡೆ ಇಕ್ಬಿಡು. ತಗೊಳ್ಳೆ ಪಾತಿಮ್ಮ, ಮಾವಿನಕಾಯಿ ತಿಂತೀಯನ ತಿನ್ನೆ. ಅರೇ ಬೇಡ ವೀಣಾಜಿ, ಆ, ನಮ್ದಕ್ಕೆ ನೆನ್ನೆ ಮಾವಿನಕಾಯಿ ಕಟ್ ಮಾಡ್ಕೊಂಡು ಉಪ್ಪಿಗೆ ಖಾರಾಗೆ ಎಲ್ಲ ಹಾಕೊಂಡು ತಿಂದು ತಿಂದು ಬಾಯೆಲ್ಲ ಒಂಥರ ಸುಟ್ಟೋದಂಗೆ ಆಗ್ಬಿಟ್ಟೈತೆ. ಬೇಡ ನಮ್ದಕ್ಕೆ ಬೇಡ, ನೀವೇ ತಿನ್ಕೊಳ್ಳಿ. ಹ್ಞೂ ನಮ್ದೆಲ್ಲ ಹಾಕಿದ್ದಾಯ್ತು. ಆ, ಈ ಪಾತಿಮಂಗೆ ಒಂದು ಸ್ವಲ್ಪ ಹಾಕೊಟ್ಬಿಟ್ಟು ಎಲ್ಲ ಎತ್ತಿಟ್ಬಿಡೋಣ, ಆಯ್ತೇನಮ್ಮ? ಹ್ಞೂ ಆಯ್ತತ್ತೆ. ನಮ್ದಕ್ಕೆ ಸ್ವಲ್ಪ ಖಾರ ಕಡಿಮೆಗೆ ಹಾಕು ಲಕ್ಷ್ಮಕ್ಕ, ನಮ್ದಕ್ಕೆ ಸ್ವಲ್ಪ ಹೊಟ್ಟೆ ಕೆಟ್ಟೋಗ್ಬಿಟ್ಟೈತೆ ಅಂತ ಹೇಳಿದ್ನಲ್ಲ. ಹ್ಞೂ ಆಯ್ತು ಹೇಳು. ಜಾಡಿ ತಗೊಂಬರಿಲ್ಲೇನೆ ಅಮ್ಮಯ್ಯ? ಅರೇ ಆ ಜಾಡಿ ಎಲ್ಲೋ ಆಟದ ಮೇಲೆ ಸೇರ್ಕೊಂಡಿರ್ಬೇಕು. ನೀನು ಹಾಕ್ಬಿಟ್ಟು ಕೊಡು, ನಾನು ಆಮೇಲೆ ಆ, ಜಾಡಿನ ತೊಳೆದ್ಬಿಟ್ಟು ಚೆನ್ನಾಗಿ ಒಣಗಿಸ್ಬಿಟ್ಟು ಅದ್ರಲ್ಲಿ ಹಾಕಿಟ್ಕೊಂತೀನಿ. ಹ್ಞೂ ಹುಷಾರು, ಕೈಯೆಲ್ಲ ಮುಟ್ಟಂಗಿಲ್ಲ. ಚಮಚನಾಗೆ ಎತ್ಬಿಟ್ಟು ನೀಟಾಗೆ, ಜಾಡಿ ಮಾತ್ರ ನೆಂದಿರಬಾರ್ದು. ಚಮಚನಾಗೆ ಎತ್ಬಿಟ್ಟು ನೀಟಾಗಿ ತುಂಬಿಟ್ಕ. ಹ್ಞೂ ಆಯ್ತು ಆಯ್ತು ಬಿಡು. ನಮಸ್ಕಾರ ಎಲ್ಲರಿಗೂ. ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆ ನಿಮ್ದಕ್ಕೆ ಯಾವ ಥರ ವಿಡಿಯೋಸ್ ಬೇಕು ಅಂತ ಹೇಳಿ, ಆ ಥರ ವಿಡಿಯೋಸ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಹಾಗೆ ನಿಮ್ಮಲ್ಲಿ ಯಾರಿಗಾದ್ರೂ ಬರ್ತ್ಡೇ ವಿಶಸ್ಸು, ಆ್ಯನಿವರ್ಸರಿ ವಿಶಸ್ ಏನಾದರೂ ತಿಳಿಸೋದಿದ್ರೆ ಹೇಳಿ, ಈ ಗೊಂಬೆಗಳ ಮುಖಾಂತರ ತಿಳಿಸ್ತೀವಿ ನಾವು. ಹಾಗೆ ಪುಟ್ಟ ಮಕ್ಕಳ ಬರ್ತ್ಡೇ ವಿಶಸ್ ಇದರಲ್ಲಿ ತಿಳಿಸೋದ್ರಿಂದ ಪಾಪ ಅವಕ್ಕೂ ತುಂಬ ಖುಷಿ ಆಗುತ್ತೆ. ಧನ್ಯವಾದಗಳು. ಸಿಗುವ ಮುಂದಿನ ವಿಡಿಯೋದಲ್ಲಿ. ಹ್ಮ್ ತಗೊಳ್ಳೆ ಪಾತಿಮಾ, ನೀನು ಉಪ್ಪಿನಕಾಯಿ ರೆಡಿ ಆಯ್ತು, ತಗೊಂಡು ಹೋಗೆ. ಹೇಳಿದ್ದೆಲ್ಲ ನೆನಪೈತಲ್ಲ? ಹಾ, ಸ್ಪೂನಲ್ಲೇ ಮುಟ್ಟಾಡು. ಆಮೇಲೆ ಜಾಡಿನ ಚೆನ್ನಾಗಿ ತೊಳೆದ್ಬಿಟ್ಟು ಒಣಗಿಸ್ಬಿಟ್ಟು ಆಮೇಲೆ ಹಾಕು, ಆಯ್ತಾ? ಹಾ ಹಾ ಸರಿ ಸರಿ ಲಕ್ಷ್ಮಕ್ಕ.